ನಮ್ಮ ಜೀವನ ನಮಗೆ ಸಿಗುವ ಉಡುಗೊರೆ, ಅದನ್ನು ಸಾರ್ಥಕಗೊಳಿಸೋಣ. Life is a gift, let's make it meaningful. ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋವಿನ ಹಿಂದೆ ಬಲಶಾಲಿ ವ್ಯಕ್ತಿತ್ವವಿದೆ. A strong personality lies behind pain. ನಿಮ್ಮ ಕನಸುಗಳಿಗಾಗಿ ಹೋರಾಡುವುದನ್ನು ನಿಲ್ಲಿಸಿದರೆ ಬಾಳುವುದು ನಿಲ್ಲಿಸಿದಂತಾಗುತ್ತದೆ. If you stop fighting for your dreams, you stop truly living. ನಾವು ನಂಬಿದಷ್ಟು ಜೀವನ ಸುಂದರವಾಗುತ್ತದೆ. Life is as beautiful as we believe it to be. ನೀವು ಬಯಸಿದ ರೀತಿಯಾಗಿ ಬದುಕು ರೂಪಿಸಲು ಹಿಂಜರಿಯಬೇಡಿ. Don't hesitate to shape life the way you desire. ಹೊಸ ಬೆಳಕಿಗೆ ಹಳೆಯ ಮಬ್ಬು ಅಗತ್ಯವಿಲ್ಲ. New light doesn't need old darkness. ಜೀವನವನ್ನು ಬೆಳಕಾಗಿಸಬೇಕು, ನೆರಳಾಗಿಸಬಾರದು. Life should be filled with light, not darkness. ನಿಮ್ಮ ಮನಸ್ಸನ್ನು ನಿಯಂತ್ರಿಸಲು ಕಲಿತರೆ ಜೀವನವನ್ನು ನಿಯಂತ್ರಿಸಬಹುದು. If you control your mind and you can control your life. ಧೈರ್ಯ ಮತ್ತು ಕಠಿಣ ಪರಿಶ್ರಮಗಳು ಯಶಸ್ಸಿನ ಮೆಟ್ಟಿಲುಗಳು. Courage and hard work are the steps to success. ಬದುಕು ನದಿಯಂತೆ ನಿರಂತರವಾಗಿ ಹರಿಯಬೇಕು. Life is like a flowing river, it must keep moving. ಹಳೆ ತೊಂದರೆಗಳನ್ನು ಮರೆತು ಹೊಸ ಅವಕಾಶಗಳನ್ನು ಗಮನಿಸಿ. Focus on new opportunities rather than past troubles.
ಹೊಸ ಕನಸುಗಳು ನಿಮ್ಮ ಮುಂದಿನ ದಿನಗಳನ್ನು ರೂಪಿಸುತ್ತವೆ. New dreams can shape your future days. ನೀವು ಎದುರಿಸುವ ಪ್ರತಿಯೊಂದು ಸಂಕಟ ನಿಮಗೆ ಬಲವನ್ನು ನೀಡುತ್ತದೆ. Every hardship you face gives you strength. ಸಂಘರ್ಷವಿಲ್ಲದೆ ಶಕ್ತಿ ಇಲ್ಲ. Without struggle there is no strength. ಜೀವನ ಒಂದು ಆಯ್ಕೆ. ಪ್ರತಿಕ್ಷಣವೂ ಸರಿಯಾದುದನ್ನು ಆಯ್ಕೆ ಮಾಡಿ. Life is a choice. Make the right one every moment. ಅಧ್ಯಯನವೆಂಬುದು ಆಸ್ತಿಗಿಂತ ದೊಡ್ಡ ಸಂಪತ್ತು. ಅದನ್ನು ಯಾರೂ ಕದಿಯಲಾರರು. Education is a greater wealth than property. No one can steal it. ಸತ್ಯವು ಅತಿ ಚಿಕ್ಕದಾದರೂ ಸುಳ್ಳಿಗಿಂತ ಅತಿ ಹೆಚ್ಚು ತೂಕವುಳ್ಳದ್ದು ಮತ್ತು ಶ್ರೇಷ್ಠವಾದದ್ದು. Even if truth is small, but always it is greater than a lie. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.